ಬರ್ರಿ ಬರ್ರಿ, ಮುಂದಕ್ಕೆ ಹೊರಟೋಗ್ತಾ ಇದ್ದೀರಾ? ಹಾಂ, ಚೆನ್ನಾಗಿದ್ದೀರಾ?
ಓ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಏನ್ ನಮಗೋಸ್ಕರ ಕಾಯ್ತಾ ಇದ್ದೀರಾ?
ಚೆನ್ನಾಗಿದ್ದೀವಿ. ಹಾಂ, ಕಾಯ್ಕೊಂಡಿದ್ವಿ. ಹಾಂ,
ಏನಪ್ಪ ಇದು ಇದ್ದಕ್ಕಿದ್ದಂಗೆ ಬರ್ರಿ ಬರ್ರಿ ಅಂತ ಕರೀತಾವ್ರೆ ಅಂತ ಹೇಳಿ ಹೊರಟು ಬಂದೆ.
ಇಲ್ಲೇ ಬರ್ಯಾಕೆ ಹೇಳಿದ್ದೀನಿ, ಬರ್ರಿ ಹೇಳ್ತೀನಿ.
ಹಾಂ, ಏನು ವಿಶೇಷ ಇವತ್ತು ಇಷ್ಟೊಂದು ಇದ್ರಾಗೆ?
ಹಾಂ, ತೋರಿಸ್ತೀನಿ ತೋರಿಸ್ತೀನಿ ಬರ್ರಿ, ಏನಂತ ತೋರಿಸ್ತೀನಿ, ಏನಂತ ಹೇಳ್ತೀನಿ, ನಡೀರಿ
ಏನು ತೋರಿಸ್ತೀರಾ ಅಂತ ಗೊತ್ತಾಗ್ತಾ ಇಲ್ಲ.
ಬರ್ರಿ.
ಅದು ನೋಡೋದಕ್ಕೂ ಮುಂಚೆ ನಮ್ಮ ವೀಕ್ಷಕರಿಗೆ ಒಂದು ಮನವಿ ಹೇಳೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಂಜುಂಡೇಶ್ವರ್ ಕುರುಬರಳ್ಳಿ. ಇವತ್ತು ನಮ್ಮ ಸ್ನೇಹಿತರು ಏನೋ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ಬಂದಿದ್ದೀನಿ. ತೋರಿಸೋದಕ್ಕೂ ಮುಂಚೆ ನನ್ನ Bilvapathre YouTube channel subscribe ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ನಿಮ್ಗೆ ಕರ್ಕೊಂಬಂದ್ನಲ್ಲ, ಏನು ತೋರಿಸ್ತೀನಿ ಅಂತ ನೋಡಿ. ಈಗ ಇವರು ನಮ್ಮ ಫ್ರೆಂಡ್ ಈಗ ಅದ್ ಮಾಡವ್ರೆ, ಅದಕ್ಕೆ ಇವ್ರದೇ ಶೆಡ್ ತೋರ್ಸೋಕೆ ಕರ್ಕೊಂಬಂದೆ, ಕುರಿ ಶೆಡ್.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಹೊಸದಾಗಿ ಕುರಿ ಸೆಟ್ ಮಾಡಿದ್ದೀರಾ ಅಂತ ಹೇಳಿ ನಮ್ಮ ಸ್ನೇಹಿತರು ನೋಡಿರೋ ಬನ್ನಿ ಅಂತ ಕರೆಸಿರು, ಬಂದೆ, ಎಲ್ಲ ನೋಡ್ತಾ ಇದ್ದೀವಿ, ನೋಡಿದ್ವಿ, ಚೆನ್ನಾಗಿದೆ.
ಹಾ, ಹೇಳಿ ಸರ್. ಹಾ, ಹ್ಮ್ ಹ್ಮ್
ನಿಮ್ಗೆ ಈಗ ಹೊಸದಾಗಿ ಈ ಕುರಿ ಸೆಟ್ ಮಾಡಿದ್ದ ಅನುಭವ ಯಾವ ತರ ಇದೆ?
ಸರ್, ಅನುಭವ ಏನಿಲ್ಲ ಇದ್ರಾಗೆ.
ಹಾ
ಸ್ಟಾರ್ಟಿಂಗ್ ಇಂದ ವ್ಯವಸಾಯ ಮಾಡ್ತಿದ್ವಿ, ತರಕಾರಿ ಬೆಳಿತಿದ್ವಿ, ಒಂದ್ 20 ವರ್ಷದಿಂದ ವ್ಯವಸಾಯನೇ.
ಹಾ ಹಾ
ಆದ್ರೆ ಈ ತರನೇ ಹೇಳ್ತಾ ಇದ್ರಲ್ಲ, ಅಲ್ಲಿ ಇಲ್ಲಿ ಮಾಡಿರ್ತಾರೆ, ಶೆಡ್ಯೂಲು ಚೆನ್ನಾಗಿದೆ, ಪರವಾಗಿಲ್ಲ ಕುರಿಗೆ ಆ ತರ ಈ ತರ ಅಂತೆಲ್ಲ ಹೇಳ್ತಿದ್ರು.
ಹಾ ಹಾ
ನಾವು ಒಂದ್ ಧೈರ್ಯ ಮಾಡಿ ಮಾಡೋಣ ಅಂತೇಳಿ ಸಣ್ಣ ಗುಡಿಸ್ಲಲ್ಲಿ ಹಾಕೊಂಡಿದ್ದೆ ಒಂದಷ್ಟು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ.
ಹ್ಮ್ ಹ್ಮ್ ಫಸ್ಟ್ ಸ್ಟಾರ್ಟಿಂಗು. ಹಾ
ನೋಡಿದೆ, ಅದೇ ತರನೇ ಮೇಯಿಸ್ಕೊಂಡು ಪರವಾಗಿಲ್ಲ ಇನ್ಕಮ್ ಮಾಡ್ಬೋದು ಅಂತೇಳಿ ಧೈರ್ಯ ಮಾಡಿ, ಇನ್ವೆಸ್ಟ್ಮೆಂಟ್ ಏನಿರ್ಲಿಲ್ಲ, ಒಂದ್ 3 ಲಕ್ಷ ಇತ್ತು, ಇಲ್ಲ ಅಂತ ಹೇಳಲಿಲ್ಲ.
ಹ್ಮ್ ಹಾ ಹಾ
ಆ ತರನೇ ಶೆಡ್ಗೆ ಅಂತ ಬಂದು ದೊಡ್ಡದಾಗೆ ಮಾಡ್ಬಿಟ್ಟಿದ್ವಿ. ಮಾಡೋಣ ಮುಂದೆ ಅನ್ನೋ ಪ್ರಯತ್ನದಲ್ಲಿ ಮಾಡಿದ್ವಿ ಸರ್.
ಹಾ ಹಾ ದೊಡ್ಡದಾಗಿ ಎಲ್ಲ, ಸಣ್ಣದೇನಲ್ಲ, Hi-tech ಸೆಡ್ ಒಳ್ಳೆ ದೊಡ್ಡದಾಗೆ ಮಾಡಿದ್ದೀರಾ.
ಹಾ, ಮಾಡಿದೀನಿ.
ಈ ತರ ಇದೇ ತರ ಮಾಡ್ಬೇಕು ಅಂತ ನೀವು ಎಲ್ಲಾದ್ರೂ ನೋಡಿದ್ರಾ, ಇಲ್ಲ ನಿಮ್ಮ ಮೈಂಡ್ಗೆ ಯಾವ ತರ ಇದು ಬಂತು?
ಮುಂದೆ ಸರ್ ನೋಡಿದ್ವಿ, ನೋಡಿದ್ರು ಬಂದು ಇಲ್ಲಿ ಮಾಡ್ತಾ ಮಾಡ್ತಾ ಅದು ಇದೇ ತರ ಮಾಡೋಣ ಅನ್ಸ, ನಮ್ಗೆ ಯಾವ ತರ ಅನ್ಸ್ರೆ ಆ ತರ ಮಾಡ್ತಾ ಹೋಗ್ಬಿಟ್ಟಿದೀವಿ.
ಹಾ ಹಾ ಹಾ
ನಮಗೂ ಪರವಾಗಿಲ್ಲ, ಒಳ್ಳೇದೇ ಶೆಡ್ಡು ಚೆನ್ನಾಗಿದೆ, ಮುಂದೆ ನಾವು ಮಾಡ್ಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಸರ್.
ಹಾ ಈಗ ಕುರಿಗಳು ಇವು ಇಲ್ಲೇ ಮೇಯೋದ ಇದು ಮೇವೆಲ್ಲ ಇಲ್ಲೇ ಹಾಕಿ ಏನೇನ್ ಮೇವು ಕೊಡ್ತೀರಿ ಇದಕ್ಕೆ?
ಹಾ, ಹೆಣ್ಣು ಮರಿ ಹಾಕಿರೋದು. ನಾವು ಸೀಮೆ ಹುಲ್ಲು, ಅಗಸೆ ಸೊಪ್ಪು, ನಾರ್ಮಲ್ ಮಾಮೂಲಿ ಹುಲ್ಲಿದ್ರೆ ಗೆಣುಳಗೆ ಈ ತರ ಎಲ್ಲ ಹುಲ್ಲು ಸೇವ್ ಮಾಡ್ಕೊಂಡು ಹಾಕ್ತಾ ಇರ್ತೀವಿ.
ಹಾ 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 ಅಂದ್ರೆ ಇವು ಮೇಯಕ್ಕೆ ಮಾಮೂಲಿ ಬೈಲ್ ಕುರಿ ತರ ಆಚೆ ಬಿಡಲ್ಲ.
ಹಾ, ಬಿಡಲ್ಲ, ಒಳಗಡೆನೆ ನಾವು ಮೇಯಿಸ್ತಾ ಇರೋದು.
ಹಾ, ಈಗ ಜ್ವರ ಬಂತು, ಇನ್ನೇನೋ ಅವು ಇದಾಯ್ತು ಅಂದಾಗೆ ಡಾಕ್ಟರ್ಗಳು ಬರ್ಬೇಕು ಇಲ್ಲಿಗೆ.
ಬರ್ಬೇಕು ಸರ್, ನಾವು ಹೊಸ್ದಾಗ್ ಹಾಕ್ಸಿರೋದು. ಇನ್ನು ನಾವು ಇನ್ನು ಯಾರು ಡಾಕ್ಟರ್ನು ಕರೆದಿಲ್ಲ, ಏನು ಇಲ್ಲ.
ಇನ್ನು ಹೊಸ್ದಾಗ್ ಮಾಡಿರೋದು. ಹಾ ಹಾ ಅಲ್ಲ, ಚೆನ್ನಾಗಿರ್ಲಿ, ಸಂತೋಷ.
ಚೆನ್ನಾಗಿದಾವೆ ಕುರಿ, ಮುಂದೆ ನೋಡ್ಕೊಂಡು ಇದು ಮಾಡ್ಕೋಬೇಕಷ್ಟೇ.
ಈಗ ಮೇವು ಅದೇನೋ ಸೀಮೆ ಹುಲ್ಲು, ಅಗಸೆ ಸೊಪ್ಪು ಅಂತ ಹೇಳಿದ್ರಿ, ಅದು ಬಿಟ್ಟು ಬೇರೆ ಇನ್ನೇನಾದ್ರೂ ಕಾಳು ಕಡಿ ಅದೇನೋ ಜೋಳಗಳು ಆ ತರ ಎಲ್ಲ ಕೊಡ್ತಾರಲ್ಲ.
ಒಣ ಹುಲ್ಲು ಮಾಡ್ಕೋಬಹುದು ಸರ್. ಒಣ ಹುಲ್ಲು ಒಂದು ಟೈಮ್ ಜೋಳ ಹಾಕ್ಬೋದು, ಸಾಕೊಂಡು ಚೆನ್ನಾಗಿರುತ್ತೆ.
ಹಾ, ನೀವು ಜೋಳಗಳು ಹಾಕ್ತಾ ಇದ್ದೀರಾ ಈಗ ಒನ್ ಟೈಮ್?
ಹೌದು, ಒನ್ ಟೈಮ್ ಹಾಕ್ತೀವಿ ಜೋಳ.
ಸರ್, ಈಗ ಇದೆಲ್ಲ ಮಾಡೋದಕ್ಕೆ ನೀವು ಲೇಬರ್ನೇನಾದ್ರೂ ಇಟ್ಕೊಂಡಿದ್ದೀರಾ?
ಇಲ್ಲ, ಲೇಬರ್ನೇ ಸ್ವಂತ ನಾವೇ ಮಾಡ್ಬೇಕು ಅಂತ ಮಾಡ್ತಾ ಇದೀವಿ.
ಹಾ, ಸ್ವಂತ ಮಾಡ್ಬೇಕು ಅಂದ್ರೆ ಆಕಸ್ಮಿಕ ಎಲ್ಲೋ ಒಂದು ಫಂಕ್ಷನ್ಗೆ ಹೋಗ್ಬೇಕು ಬರ್ಬೇಕು, ಇಲ್ಲ ಊರ್ಗ್ ಹೋಗ್ಬೇಕು ಅಂತ ಅಂದಾಗ ಅವಾಗೆಲ್ಲ ಯಾವ ತರ ಮಾಡ್ಕೊಂತೀರಿ?
ಲೇಬರ್ ಸೈನಿಕ್ ಹೋಗೋದಿಲ್ಲ. ಪರವಾಗಿಲ್ಲ, ಬೆಳಿಗ್ಗೆನೆ ಸೇವ್ ಮಾಡ್ಕೊಂಡು ಟೈಮ್ ಸೇವ್ ಮಾಡಿ ಮೇವೆಲ್ಲ ರೆಡಿ ಮಾಡ್ಬಿಟ್ಟು ಹಾಕ್ಬಿಟ್ಟು ಹೋದ್ರೆ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ 1 ಅವರ್ ಅಲ್ಲಿ ಬಂದು ಮಾಡ್ಕೋಬಹುದು, ಏನ್ ತೊಂದ್ರೆ ಇಲ್ಲ.
ಹಾ ಹಾ, ಅಂದ್ರೆ ನಿಮ್ದು ದಿನಚರಿ ಏನಿರ್ತದೆ ಅದನ್ನೆಲ್ಲ ಮುಗಿಸಿ ನೀವು ಎಲ್ಲಾದ್ರೂ ಹೋಗ್ಬೇಕಾದ್ರೆ ಹಿಂದಿನ ದಿವ್ಸನೇ ಪ್ಲಾನ್ ಮಾಡ್ತೀರಾ, ನಾನು ಎಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಬೇಕು, ಸೆಡ್ಡಲ್ಲಿ ಹೋಗ್ಬೇಕು ಬರ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನೀವು ಮೊದ್ಲೇ ಪ್ಲಾನ್.
ಹೌದು, ಪ್ಲಾನ್ ಮಾಡ್ಬೇಕು. ಹೌದು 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 ಹೌದು. ಆ ತರ ಪ್ಲಾನ್ ಮಾಡಿದ್ರೇನೆ ಅದು ಆಗ್ಬೇಕಾಗಿರೋದು, ಇಲ್ಲಾಂದ್ರೆ ಆಗಲ್ಲ, ಕಷ್ಟ ಇರುತ್ತೆ.
ಹಾ, ಒಟ್ನಲ್ಲಿ ನೀವು ಲೇಬರ್ ನಂಬ್ಕೊಂಡು ಕೆಲಸ ಮಾಡಕ್ ಆಗಲ್ಲ ಅಂತ ಹೇಳ್ಬೋದಾ?
ಆಗಲ್ಲ ಸರ್, ಸ್ವಂತ ಇರ್ಬೇಕು, ಮಾಡ್ಬೇಕು.
ಸ್ವಂತ ಮಾಡ್ಬೋದು. ಹಾ,
ಲೇಬರ್ಸ್ ಒಂದಿನ ಮಾಡ್ತಾರೆ, ಒಂದಿನ ಮಾಡಲ್ಲ, ಟೈಮ್ ಟೈಮ್ ಇದ್ ಮಾಡಲ್ಲ.
ವ್ಯವಸಾಯ ಮಾಡ್ತಾ ಇದ್ವಿ ಅಂತ ಹೇಳಿರಿ ಮೊದ್ಲು, ತರಕಾರಿಗಳೆಲ್ಲ ಬೆಳೀತಾ ಇದ್ರಿ ಅಂತ ಹೇಳಿದ್ವಿ.
ಹೌದು ಹೌದು.
ಈಗ ತರಕಾರಿ ಬೆಳೀತಾ ಇದ್ದೀರಾ ಇಲ್ಲ ನಿಲ್ಲಿಸ್ಬಿಟ್ಟು ಫುಲ್ ಎಲ್ಲ ಇದ್ರಲ್ಲೇ ಇನ್ವಾಲ್ವ್ ಆಗಿದ್ದೀರಾ?
ತರಕಾರಿ ಅವಾಗ 4 ಎಕರೆ ಬೆಳೆಯೋದು, ಇವಾಗ 1 ಎಕರೆ ಬೆಳ್ಕೊಂತೀವಿ ಸಾಕು.
ಹಾ ಹಾ
ಅಷ್ಟೇನೆ. ಅದ್ರಲ್ಲಿ ಗೊಬ್ಬರ ಅದು ಎಲ್ಲ ಸಿಗುತ್ತಲ್ಲ, 1 ಎಕರೆಗೆ ಇನ್ವೆಸ್ಟ್ ಮಾಡ್ಕೊಂಡು ಆರಾಮಾಗಿ ಮಾಡ್ಕೋಬಹುದು.
ಹಾ, ಈಗ ಜೋಳ ಹಾಕ್ಬೇಕು ಕುರಿಗಳಿಗೆ, ಜೋಳ ನೀವೇ ಸ್ವಂತ ಬೆಳ್ಕಂತ ಇದ್ದೀರಾ ಇಲ್ಲ ನೀವು ತಗೊಂಡ್ಬರ್ತೀರಾ?
ಹೌದು. ಬೆಳ್ಕೋಬಹುದು. ಗೊಬ್ಬರ ಎಲ್ಲ ಸಿಗುತ್ತೆ, ಮೆನ್ನೂರ್ ಕಮ್ಮಿ ಬೀಳುತ್ತೆ, ಇರೋ ಕುರಿನಾಗೆ ಬೇಜಾನ್ ಆಗುತ್ತೆ.
ಹಾ, ಹ್ಮ್. ಕುರಿ ಸಾಕಾಣಿಕೆ ಮಾಡುವಂತ ರೈತರಿಗೆ ನೀವು ಏನಾದ್ರೂ ಮಾಹಿತಿ ಹೇಳ್ಬೋದಾ, ನಿಮ್ಮ ಅನುಭವದ ಮಾತುಗಳು?
ಸರ್, ಆ ಮಾತು ಹೇಳ್ಬೇಕು ಅಂದ್ರೆ ಸ್ವಲ್ಪ ನಾವು ಟೈಮ್ ತಗೋಬೇಕಾಗುತ್ತೆ.
ಹಾ
ಯಾಕಂದ್ರೆ 20 ವರ್ಷದಿಂದ ವ್ಯವಸಾಯ ಮಾಡಿದೀವಿ, ಈಗ ಸಡನ್ ಆಗಿ ಟರ್ನ್ ಆಗ್ತಾ ಇದೀವಿ, ಹೊಸದಾಗಿ ಮಾಡ್ತಾ ಇದೀವಿ.
ಹಾ, ಈಗ ಹೊಸ ಮಾಡ್ತಾ ಇದ್ದೀರಾ? ಹಾ
ಅದನ್ನ ಸ್ವಲ್ಪ ಮೂವ್ಮೆಂಟ್ ನೋಡ್ಕೊಂಡು ಕೆಲವು ರೈತರಿಗೆ ತಿಳಿಸೋಣ, ಸಂತೋಷ.
ಹಾ, ಮುಂದಿನ ದಿನಗಳಲ್ಲಿ ತಿಳಿಸೋಣ.
ಮುಂದಿನ ದಿನಗಳಲ್ಲಿ ತಿಳಿಸೋಣ. ಆಯ್ತು sir, thank you, ಧನ್ಯವಾದಗಳು.
Thank you sir, ಧನ್ಯವಾದಗಳು.